Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ರುಚಿಯಾಗಿರುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಕೂಡ ಮಾಡ್ಬೋದು, ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ತಗೊಳ್ಬಹುದು. ಇದು ಬಂದುಬಿಟ್ಟು ಹಲಸಿನ ಹಣ್ಣು ಉಪಯೋಗಿಸಿ ಒಂದು ಎರಡು ಟೈಪಿನಲ್ಲಿ ಯಾವ ಥರ ದೋಸೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ರುಚಿಯಾಗಿ ಬರುತ್ತದೆ, ಹಾಗೆಯೇ ಮಕ್ಕಳಿಗೂ ಕೂಡ ಹಾಗೆಯೇ ದೊಡ್ಡವರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಆಯಾ ಸೀಸನಲ್ಲಿ ಸಿಗುವಂತಹ ಹಣ್ಣುಗಳನ್ನು ನಾವು ಖಂಡಿತ ವೇಸ್ಟ್ ಮಾಡಬಾರ್ದು. ಹಾಗೆಯೇ ಇದು ತುಂಬಾ ಪರಿಮಳಯುಕ್ತವಾಗಿ ಹಾಗೆಯೇ ಚೆನ್ನಾಗಿ ಬಣ್ಣ ಬರುವ ಹಾಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಈಗ ಮೊದಲಿಗೆ ನಾನೊಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಇದು ಬರ್ಕೆ ಹಲಸಿನ ಹಣ್ಣು, ನೀವು ಬೇಕಾದ್ರೆ ತುಳುವೆ ಹಲಸಿನ ಹಣ್ಣಿನಲ್ಲಿ ಕೂಡ ಮಾಡಬಹುದು. ಸೊ ಇದು ನೋಡಿ, ಹಲಸಿನ ಹಣ್ಣು ಜಾಸ್ತಿ ಬಣ್ಣ ಇಲ್ಲ, ಕಮ್ಮಿ ಬಣ್ಣ ಇದೆ, ಆದರೂ ಎಷ್ಟು ಚೆನ್ನಾಗಿ ಬಣ್ಣ ಬರ್ತದೆ ನೋಡಿ. ಈಗ ನಾನು ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ. ಇದು ಯಾವ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೇನೆ ಅಂದರೆ ಒಂದು ಅರ್ಧ ಕಪ್ ಆಗುವಷ್ಟು ಹಲಸಿನ ಹಣ್ಣು, ಹಾಗೆಯೇ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ, ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ನಾನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದೂವರೆ ಲೋಟದಷ್ಟು ನಾನು ಅಕ್ಕಿಯನ್ನು ತಗೊಂಡಿದ್ದೇನೆ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಒಳ್ಳೆ ರುಚಿ ಬರ್ತದೆ. ಬೆಲ್ಲ ಮುಕ್ಕಾಲು ಕಪ್ ಹಾಕಿದರೆ ಸಾಕು. ಇದು ಅಕ್ಕಿಯನ್ನು ನಾನು ನೆನೆ ಹಾಕಲಿಕ್ಕೆ ಇಟ್ಟಿದ್ದೆ, ಓವರ್ ನೈಟ್ ಇಟ್ಟಿದ್ದೆ. ಮಿನಿಮಮ್ ಒಂದು ಐದು ನಾಲ್ಕರಿಂದ ಐದು ಗಂಟೆ ಆದರೂ ಇಡಬೇಕು. ನಾನಿಲ್ಲಿ ಒಂದು ಏಳರಿಂದ ಎಂಟು ಗಂಟೆ ಇದನ್ನು ನೆನೆಸಿ ಹಾಕಿದ್ದೆ. ಹಾಗೆಯೇ ಚೆನ್ನಾಗಿ ಒಂದು ಎರಡು ಬಾರಿ ತೊಳೆದು ನೆನೆಸಲಿಕ್ಕೆ ಇಟ್ಟಿದ್ದೆ. ಈಗ ನೆನೆ ಹಾಕಿದ ಅಕ್ಕಿಯನ್ನು ಹಾಕಿ ಹಾಗೆಯೇ ಸ್ವಲ್ಪ ನೀರು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಒಂದು ಪೇಸ್ಟ್ ರೀತಿ ರೆಡಿ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಈಗ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಉಪ್ಪು ಯಾವಾಗ ಹಾಕಬೇಕು ಅಂತ ನಾನು ತೋರಿಸ್ತೇನೆ. ಈಗ ನೋಡಿ, ಈ ಬಣ್ಣ ಬಂದಿದೆ. ನಮಗೀಗ ಹಳದಿ ಮಿಶ್ರಿತ ಬಣ್ಣ ಬರಬೇಕು, ಅಂದರೆ ಒಳ್ಳೆ ಹಳದಿ ಬಣ್ಣವಾಗಿ ಬರಬೇಕು ಈ ದೋಸೆ. ಅದಕ್ಕೆ ಸ್ವಲ್ಪ ಹಲಸಿನ ನಾನೀಗ ಗ್ರೈಂಡ್ ಮಾಡಿದಂತಹ ಪ್ಯೂರಿಯನ್ನು ಅಂದರೆ ಹಿಟ್ಟನ್ನು ಹಾಗೆಯೇ ಮಿಕ್ಸಿ ಜಾರಿನಲ್ಲಿ ಇಟ್ಟು ಮತ್ತು ಉಳಿದಿರುವಂತಹ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಉಳಿದಿರುವಂತಹ ನೆನೆಸಿಟ್ಟ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಒಟ್ಟಿಗೆ ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿ ನಾನು ಎರಡು ಸಲ ಗ್ರೈಂಡ್ ಮಾಡ್ತಾ ಇದ್ದೇನೆ. ಈಗ ಅಕ್ಕಿ ಹಾಕಿ ಹಾಕಿದೆ. ಈಗ ಇದಕ್ಕೆ ಅರಶಿನ ಪುಡಿ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ ಹಾಕ್ಕೊಂಡಿದ್ದೇನೆ, ಒಳ್ಳೆ ಕಲರ್ ಬರ್ತದೆ. ಹಾಗೆಯೇ ಇನ್ನೂ ಒಂದು ಎರಡರಿಂದ ಮೂರು ಸ ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಟೋಟಲ್ ಆಗಿ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ. ಹಾಗೆಯೇ ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನು ಗ್ರೈಂಡ್ ಮಾಡಿದ್ದೇನೆ. ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿ, ತರಿ ತರಿಯಾಗಿ ಅಲ್ಲ, ನೈಸಾಗಿ. ಈಗ ನೋಡಿ ಹಿಟ್ಟು ಯಾವ ಬಣ್ಣಕ್ಕೆ ಬಂದಿದೆ ಅಂತ, ಹಳದಿ ಬಣ್ಣಕ್ಕೆ ಬಂದಿದೆ ಅಲ್ಲ. ಸೊ ಬೇಕಾದಷ್ಟು ನೀರು ಹಾಕಿ. ನಿಮಗೆ ಹಿಟ್ಟು ತೆಳ್ಳಗೆ ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಬಹುದು, ಅಥವಾ ನಿಮಗೆ ಸೆಟ್ ದೋಸೆ ಥರ ಸ್ವಲ್ಪ ದಪ್ಪಕ್ಕೆ ದೋಸೆ ಮಾಡಬೇಕಿದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕಿ. ನಾನು ಈ ರೀತಿಯಾಗಿ ಹಿಟ್ಟು ಮಾಡಿಟ್ಟಿದ್ದೇನೆ. ಅಂದರೆ ಮಿಕ್ಸಿ ಜಾರಿಗೇ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಈ ರೀತಿ ಇಷ್ಟು ತೆಳ್ಳಗೆ ಮಾಡಿದ್ದೇನೆ ನಾನು. ತುಂಬ ತೆಳ್ಳಕ್ಕೆ ಕೂಡ ಅಲ್ಲ, ತುಂಬ ದಪ್ಪಕ್ಕೆ ಕೂಡ ಅಲ್ಲ, ಈ ರೀತಿಯಾಗಿ ಮಾಡಿದೆ. ಇನ್ನು ಇದನ್ನು ಓವರ್ ನೈಟ್ ಅಂದರೆ ಓವರ್ ನೈಟ್ ಇಡಲಿಲ್ಲ, ಆಲ್ರೆಡಿ ನಾನು ಅಕ್ಕಿ ರಾತ್ರಿ ಹಾಕಿಟ್ಟಿದ್ದೆ. ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಹಿಟ್ಟನ್ನು ಹುಳಿ ಬರಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ ಯಾವ ರೀತಿ ಹಿಟ್ಟು ಹುಳಿ ಬಂದಿದೆ ಅಂತ. ಒಂದು ಆರರಿಂದ ಏಳು ಗಂಟೆ ಎಲ್ಲ ಇಟ್ಟ ಹಿಟ್ಟು ಚೆನ್ನಾಗಿ ಹುಳಿ ಬರ್ತದೆ. ಟೈಮ್ ಇಲ್ಲದಿದ್ದರೆ ಒಂದು ಐದು ಗಂಟೆ ಇಟ್ಟರು ಕೂಡ ಸಾಕು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ಹಿಟ್ಟು ಹುಳಿ ಬಂದ ನಂತರನೇ ಹಾಕಬೇಕು, ಇಲ್ಲದೆ ಚೆನ್ನಾಗಿ ಹುಳಿ ಬರುವುದಿಲ್ಲ ಹಿಟ್ಟು. ಹಾಗಾಗಿ ಮತ್ತು ಇದನ್ನು ನೀವು ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿ ಇಡುದಾದರೆ ಅದಕ್ಕೆ ಉಪ್ಪು ಹಾಕೋದು ಬೇಡ, ಅದನ್ನು ಬೇರೆಯೇ ಸಪ್ರೇಟಾಗಿ ಇಟ್ಟು ಯಾವ ಎಷ್ಟು ಪ್ರಮಾಣದಲ್ಲಿ ನೀವು ದೋಸೆ ಮಾಡ್ತೀರಿ ನೋಡಿ ಅಷ್ಟಕ್ಕೆ ಮಾತ್ರ ಉಪ್ಪು ಸೇರಿಸಿದರೆ ಸಾಕು. ನೋಡಿ ಈಗ ಯಾವ ರೀತಿ ದೋಸೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನಾನು ನಾನ್ ಸ್ಟಿಕ್ ಪ್ಯಾನಲ್ಲಿ ದೋಸೆ ಹಾಕ್ತಾ ಇದ್ದೇನೆ. ಎರಡು ಟೈಪಿನಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ಒಂದು ತೆಳ್ಳಗಿನ ದೋಸೆ, ಇನ್ನೊಂದು ಸೆಟ್ ದೋಸೆ ಥರ. ಸೊ ಹಾಗಾಗಿ ಎರಡು ಟೈಪಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ತೆಳ್ಳಗಿನ ದೋಸೆ ಬೇಕಂದರೆ ಒಂದು ಸೌಟಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ನಾನು ನೋಡಿ ನಿಧಾನಕ್ಕೇ ತೋರಿಸ್ತಾ ಇದ್ದೇನೆ. ಸೌಟಿನಲ್ಲಿ ನೀವು ಉದ್ದಿನ ದೋಸೆ ಅಥವಾ ಮಸಾಲೆ ದೋಸೆ ಯಾವ ರೀತಿ ಮಾಡ್ತೀರಿ ನೋಡಿ ಆ ರೀತಿ ಅದನ್ನು ಸವರಬೇಕು. ನಂತರ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೇನೆ. ಒಂದು ಸೈಡ್ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಇದಕ್ಕೆ ಎಣ್ಣೆಗಿಂತ ಸಹ ತುಪ್ಪ ಅಥವಾ ಬೆಣ್ಣೆ ಹಾಕಿದರೆ ಈ ದೋಸೆ ತುಂಬ ಚೆನ್ನಾಗಿ ಬರ್ತದೆ. ಅದರಲ್ಲೂ ತುಪ್ಪದ ಆ ಘಮ ಬರುವಾಗ ಆ ಹಲಸಿನ ದೋಸೆಗೆ ಇನ್ನೂ ವ್ಯಾಲ್ಯೂ ಹೆಚ್ಚುತ್ತದೆ, ಒಂದು ಸಿಹಿ ಹೆಚ್ಚುತ್ತದೆ ಅಥವಾ ಒಂದು ಘಮ ಟೇಸ್ಟ್ ಹೆಚ್ಚುತ್ತದೆ ಅಂತಲೇ ಹೇಳಬಹುದು. ಸೊ ಯಾವ ರೀತಿ ಬಂದಿದೆ ನೋಡಿ. ಇದು ನಿಮಗೆ ಇನ್ನೂ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಕ್ರಿಸ್ಪಿ ಥರ ಕೂಡ ಮಾಡಬಹುದು. ಕೆಲವರಿಗೆ ಸಾಫ್ಟ್ ದೋಸೆ ಇಷ್ಟ ಆಗ್ತದೆ, ಮಕ್ಕಳಿಗೆ ಬೇಕಾದ್ರೆ ಸಣ್ಣ ಮಕ್ಕಳಿಗೆ ಕೊಡುದಾದ್ರೆ ಈ ರೀತಿ ಸಾಫ್ಟ್ ದೋಸೆ ಮಾಡಿ, ಅಥವಾ ದೊಡ್ಡವರಿಗಾದ್ರೆ ಸ್ವಲ್ಪ ಕ್ರಿಸ್ಪಿ ಥರ ಸಹ ಮಾಡಬಹುದು. ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೆ ಆ ರೀತಿ ಮಾಡಬಹುದು. ಹಾಗೆಯೇ ಇದು ಫ್ರೈ ಆಗಲಿಕ್ಕೆ ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ, ಒಂದು ಮಧ್ಯಮ ಉರಿಯಲ್ಲಿ ಇಟ್ಟು ಬೇಗ ಬೇಗ ದೋಸೆ ಮಾಡಬಹುದು. ಹಾಗೆಯೇ ಈಗ ನೋಡಿ ನಾನು ಸೆಟ್ ದೋಸೆ ಥರ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸ್ವಲ್ಪ ದೊಡ್ಡದಾಗಿಯೇ ಸೆಟ್ ದೋಸೆ ಥರ ಮಾಡ್ತೇನೆ. ನಿಮಗೆ ಇನ್ನೂ ಸ್ವಲ್ಪ ದಪ್ಪ ಬರಬೇಕಾದ್ರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡಿದರೆ ಆಯಿತು. ಅಂದರೆ ಹಿಟ್ಟಿಗೆ ಜಾಸ್ತಿ ನೀರು ಹಾಕದೇ ಇದ್ದರೆ ಹಿಟ್ಟು ಇನ್ನೂ ಕೂಡ ದಪ್ಪವಾಗಿ ಬರ್ತದೆ, ಆಗ ಇನ್ನೂ ಚೆನ್ನಾಗಿ ಸೆಟ್ ದೋಸೆ ಥರ ಬರ್ತದೆ. ಆದರೆ ಇದು ಕೂಡ ನೋಡಿ ನಾವು ಏನು ಸೌ ಸೋಡಾ ಪುಡಿ ಏನು ಹಾಕಲಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ ನೋಡಿ. ನೋಡಿ ಆ ದೋಸೆ ಮೇಲೆ ಈ ರೀತಿ ಕಣ್ಣು ಕಣ್ಣು ಥರ ಬರ್ತದಲ್ಲ, ಆ ರೀತಿ ಬಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ದೋಸೆ ಹಿಟ್ಟು ರೆಡಿ ಆಗಿದೆ ಅಂತಲೇ ಅರ್ಥ. ಆ ಬಣ್ಣ ನೋಡಿ ಯಾವ ರೀತಿ ಬಂದಿದೆ, ಒಂದು ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಅದಕ್ಕೆ ಈ ಅರಶಿನ ಪುಡಿ ಹಾಕಿದರೆ ಹಲಸಿನ ಹಣ್ಣು ಎಲ್ಲೋ ಕಲರ್ ಇಲ್ಲದಿದ್ದರೂ ದೋಸೆ ಚೆನ್ನಾಗಿ ಕಲ್ಲರಾಗಿ ಬರ್ತದೆ. ನಾನು ಬೆಲ್ಲ ಮತ್ತು ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡಿದ್ದು. ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದರೆ ಡಾರ್ಕ್ ಬ್ರೌನ್ ಕಲರ್ ಬರ್ತದೆ. ಆದರೆ ಅರಶಿನ ಪೌಡರ್ ಹಾಕೊಳ್ಳೋದ್ರಿಂದ ಆ ಬಣ್ಣ ಕರೆಕ್ಟಾಗಿ ನಾವು ಬ್ಯಾಲೆನ್ಸ್ ಮಾಡ್ಬೋದು ಅಂತಲೇ ಹೇಳಬಹುದು. ನಿಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇಲ್ಲದಿದ್ದರೆ ಮಾಮೂಲಿ ಬೆಲ್ಲ ಕೂಡ ಹಾಕೊಳ್ಬಹುದು. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಹೇಳ್ತದೆ ಗೊತ್ತುಂಟಾ. ನೀವು ಬೇಕಾದ್ರೆ ನೀರು ದೋಸೆಯ ತವದಲ್ಲಿ ಅಂದರೆ ನಾನ್ ಸ್ಟಿಕ್ ಅಲ್ಲದಿದ್ದರೆ ನೀವು ನೀರು ದೋಸೆ ಮಾಡ್ತೀರಲ್ಲ, ಆ ತವದಲ್ಲಿ ಮಾಡೋದಾದರೂ ಕೂಡ ನಿಮಗೆ ಇದೇ ರೀತಿ ಮಾಡಬಹುದು. ಆದರೆ ಅದಕ್ಕೆ ಸ್ವಲ್ಪ ಉಂಟಲ್ಲ ಎಣ್ಣೆ ಸವರಿ ನಂತರ ಹಿಟ್ಟು ಹಾಕ್ಕೊಳ್ಬೇಕು. ಎಣ್ಣೆ ಸವರದಿದ್ದರೆ ದೋಸೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಇದರಲ್ಲಿ ಈಸಿಯಾಗಿ ದೋಸೆ ತೆಗಿಲಿಕ್ಕೆ ಬರ್ತದೆ. ನೋಡಿ, ನಾನು ಮಗುಚಿ ಹಾಕುವಾಗ ಈಸಿಲಿ ಬರ್ತದೆ ಎಣ್ಣೆ ಹಾಕದಿದ್ದರೂ ಕೂಡ. ಆದರೆ ನೀವು ನೀರು ದೋಸೆ ಮಾಡುವ ತವದಲ್ಲಿ ಉಂಟಲ್ಲ, ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ದೋಸೆ ಹಿಟ್ಟನ್ನು ಹಾಕಿದರೆ ಚೆನ್ನಾಗಿ ಬರ್ತದೆ. ಓಕೆ, ನೋಡಿ ಯಾವ ರೀತಿ ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಹಾಗೆಯೇ ದೋಸೆ ತಿನ್ನುವಾಗ ಹುಳಿ ಅಂಶ ಕೂಡ ಇರುವುದಿಲ್ಲ. ನಿಮಗೆ ಬೇಕಾದರೆ ಸೋಡಾ ಪೌಡರ್ ಹಾಕ್ಕೊಳ್ಬಹುದು, ಆದರೆ ಮನೆಯಲ್ಲೇ ಮಾಡುವಾಗ ಈ ರೀತಿ ಸೋಡಾ ಪುಡಿಯೆಲ್ಲ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ನೋಡಿ, ಈಗ ಎಗೇನ್ ನಾನು ತೆಳ್ಳಗಿನ ದೋಸೆ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ಹಿಟ್ಟು ಹಾಕಿದ ನಂತರ ಈ ರೀತಿ ಸೌಟಿನಲ್ಲಿ ನಾನು ಹತ್ತಿರದಿಂದ ಝೂಮ್ ಮಾಡಿ ತೋರಿಸ್ತಿದ್ದೆ ನೋಡಿ, ಈ ರೀತಿ ಮಾಡಿದರೆ ಆಯಿತು. ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸೈಡ್ ಫ್ರೈ ಆದ ನಂತರ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಇನ್ನೊಂದು ಸೈಡ್ ಫ್ರೈ ಮಾಡಬಹುದು. ತುಪ್ಪ ಅಥವಾ ಬೆಣ್ಣೆ ಕೂಡ ಹಾಕ್ಕೊಳ್ಬಹುದು, ಆದರೆ ತುಪ್ಪ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಘಮ ಬರ್ತದೆ, ಹಾಗೆಯೇ ತಿನ್ನಲಿಕ್ಕೆ ಕೂಡ ಟೇಸ್ಟಿಯಾಗಿರ್ತದೆ. ಒಂದು ದೋಸೆ ತಿನ್ನುವವರು ನಾಲ್ಕು ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿ ಬರ್ತದೆ. ಅದು ಮಕ್ಕಳು ಯಾವಾಗಲೂ ಇಂಥದೇ ದೋಸೆ ಮಾಡಿಕೊಡಿ ಅಂತ ಹೇಳ್ತಾರೆ, ಯಾಕಂದರೆ ಸ್ವಲ್ಪ ಸಿಹಿ ಕೂಡ ಇರ್ತದಲ್ಲ, ಆ ತೆಂಗಿನಕಾಯೆಲ್ಲ ಹಾಕಿರೋದ್ರಿಂದ ಆ ತೆಂಗಿನ ತುರಿಯಲ್ಲಿ ಒಳ್ಳೆ ಟೇಸ್ಟ್ ಬರ್ತದೆ ದೋಸೆ. ಪ್ರತಿ ಬೈಟಿನಲ್ಲೂ ಒಂದು ಘಮ ಕೂಡ ಇರ್ತದೆ ಹಲಸಿನ ಹಣ್ಣಿದು, ಹಾಗೆಯೇ ಟೇಸ್ಟಿಯಾಗಿರ್ತದೆ. ಮತ್ತು ಇದಕ್ಕೆ ಚಟ್ನಿ ಕೂಡ ಏನು ಬೇಕು ಅಂತಲೇ ಇರುವುದಿಲ್ಲ, ಲೈಟಾಗಿ ಸ್ವೀಟ್ ಕೂಡ ಇರ್ತದೆ. ಸ್ವಲ್ಪ ಜಾಸ್ತಿ ಸಿಹಿ ಬೇಕು ಅಂತ ಇದ್ದರೆ ನೀವು ಸ್ವಲ್ಪ ಜಾಸ್ತಿ ಬೆಲ್ಲ ಕೂಡ ಹಾಕ್ಕೊಳ್ಬಹುದು, ಆದರೆ ಇದು ಕರೆಕ್ಟಾಗಿರ್ತದೆ ಇದರ ಪ್ರಮಾಣ. ಸೊ ಇವತ್ತಿನ ಹಲಸಿನ ಹಣ್ಣಿನಿಂದ ಮಾಡಿದ ದೋಸೆ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನನ್ನ ಚಾನಲನ್ನು ನೋಡ್ತಿದ್ದೀರಿ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಸೊ ಹಾಗಾಗಿ ನನ್ನ ಅವತ್ತವತ್ತಿನ ವೀಡಿಯೋನ ನಿಮಗೆ ಆವಾಗವಾಗ ಕ್ವಿಕ್ಕಾಗಿ ನೋಡಬಹುದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಹೊಸ ವಿಡಿಯೋ ಜೊತೆ ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you so much.